Hi, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಮದುವೆಗೆ ಹೋಗ್ತಾ ಇದ್ದೀವಿ. ನಮ್ಮ ಪತಿಯವ್ರ ಊರವ್ರ ಸೈಡ್ದೊಂದು ಮದುವೆ ಇತ್ತು ನೆಲಮಂಗಲದಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಕೆಳಗಡೆ ಹಂಗೆ ಪೂರ್ಣಿಮಾ ಆಂಟಿ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ತಾ ಇದ್ದೆ. ಸೊ ಇವಾಗಂತೂ ಏನಾಗ್ಬಿಟ್ಟಿದೆ ಅಂದರೆ ಹಗಲು ಜಾಸ್ತಿ ರಾತ್ರಿ ಕಡಿಮೆ ಅಂತಾರಲ್ವ, ಹಾಗೆ ಎಷ್ಟು ಬೇಗ ಎಂಟು ಗಂಟೆ ಆಗೇ ಹೋಗುತ್ತೆ. ಅಯ್ಯೋ ಇಷ್ಟು ಬೇಗ ಆಗೋಯ್ತಾ ಎಂಟು ಗಂಟೆ ಅನ್ನಂಗೆ ಆಗುತ್ತೆ. ಸೊ ಇವಾಗ ನಾನು ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ಹೆಂಗಿದ್ರು ಇವಾಗ ತುಂಬಾ ಸೆಕೆ ಅಲ್ವಾ, ಸೊ ಹಾಗಾಗಿ ನಾನಂತೂ ರೇಷ್ಮೆ ಸೀರೆ ಉಡೋದೇ ಬಿಟ್ಬಿಟ್ಟಿದ್ದೀನಿ. ನಿಮ್ಗೆ ತುಂಬ ಹಳೆ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ ನಾನು ಮೈಸೂರು ಸಿಲ್ಕ್ ಸೀರೆನೇ ಉಡೋದು ನಾನು ಅಂತ. ಬಟ್ ಇವತ್ತು ನಾನು ಉಟ್ಟಿರೋದು ಮೈಸೂರು ಸಿಲ್ಕ್. ಇವತ್ತು ಉಟ್ಟಿರೋ ಸೀರೆ ಏನೋ ಮೈಸೂರು ಸಿಲ್ಕ್ ಅಲ್ಲ, ಇದೊಂದು ಫಂಕ್ಷನ್ಗೆ, ಚಿಕ್ಕ ಚಿಕ್ಕ ಫಂಕ್ಷನ್ಗಾಗಿರ್ಬೋದು, ದೊಡ್ಡ ದೊಡ್ಡ ಫಂಕ್ಷನ್ಗೂ ಆಗಿರ್ಬೋದು, ಆ ಥರ ಸೀರೆ ಉಡೋ ಅಂಥ ಸೀರೆನೇ ನಾನು ಫ್ಯಾನ್ಸಿ ಸ್ಯಾರಿ ಅಂತಾರಲ್ವ, ಆ ಥರ ಸ್ಯಾರಿನೇ ನಾನು ಉಟ್ಟಿರೋ ಅಂಥದ್ದು. ಹಗುರವಾಗಿರುತ್ತೆ ಈ ಥರದ್ದೆಲ್ಲ ನಾವು ಸೀರೆನ ಉಟ್ಕೊಂಡ್ರೆ. ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡ್ರೆ ಹೆಂಗೆ ಅಂದರೆ ಮುಂಚೆಲ್ಲ ರೇಷ್ಮೆ ಸೀರೆನೇ ಉಟ್ಕೋತಾ ಇದ್ದೆ. ಅದನ್ನೆಲ್ಲ ಮದುವೆಗೆ ಹೋಗೋಕ್ಕೊಂದು ಟೂ ಅವರ್ಸ್ ಮುಂಚೆನೇ ಅದು ನೆರಿಗೆ ಎಲ್ಲ ಹಿಡ್ದು ಅದು ಪ್ಲೀಟ್ಸ್ ಎಲ್ಲ ಅದು ಸಣ್ಣ ಸಣ್ಣದಾಗಿ ಮಾಡಿಕೊಂಡು ಯಪ್ಪ ಎಷ್ಟು ರಿಸ್ಕ್ ಅನ್ನಿಸ್ತಿತ್ತು. ಈಗಂತೂ ಅದನ್ನೆಲ್ಲ ಎತ್ತಿ ಸೈಡಿಗೆ ಇಟ್ಬಿಟ್ಟಿದ್ದೀನಿ ರೇಷ್ಮೆ ಸೀರೆನ. ಇವಾಗೆಲ್ಲ ಬರೀ ನಾನು ನೀವೇ ನೋಡಿರ್ತೀರ ಮೈಸೂರು ಸಿಲ್ಕು, ಇಲ್ಲಾಂದರೆ ಈ ಥರದೊಂದು ಫ್ಯಾನ್ಸಿ ಸ್ಯಾರಿನೇ ಹಾಕೊಂಬಿಡೋದು. ಇನ್ನೊಂದು ಈಸಿ ಆಗುತ್ತೆ ಅಲ್ಲ, ನಾವು ಬೇಕಾದ್ರೆ ಬೇಗ ಹೊರಡ್ಬೋದು, ಬೇಗ ಉಟ್ಕೊಂಡು ಬೇಗ ಹೊರಡ್ಬೋದು. ಸೊ ಈಸಿ ಇರೋದನ್ನು ನಾನಂತೂ ಇದೇ ಅಲ್ಲ, ಯಾವುದೇ ಒಂದು ಅಡುಗೆ ಮಾಡೋದ್ರಾಗಿರ್ಬೋದು ಅಥವಾ ಒಂದು ಎಲ್ಲೇ ಹೊರಡೋ ಅಂಥದ್ದು ಏನೋ ಒಂದು ಹೋಗ್ಬೇಕಾದ್ರೂ ಒಳ್ಳೆ ಪ್ಲ್ಯಾನ್ ಮಾಡ್ಕೊಂಡು ಈಸಿಯಾಗಿರೋ ಅಂಥದ್ದೇ ಮಾಡೋ ಅಂಥ ಕೆಲಸನೇ ನಾನು ಮಾಡ್ತಿರೋದು. ನಮ್ಮ ಚೋಟಿಗೆ ಒಂಥರ ಬೇಜಾರಾಗ್ಬಿಟ್ಟಿತ್ತು. ಏನು ಅಂದರೆ ಇವತ್ತು ಮದುವೆಗೆ ಹೋಗ್ಬೇಕಪ್ಪ, ನೀನು ಎಲ್ಲೂ ಆಟಾಡೋಕೆ ಹೋಗಬೇಡ ಅಂತ ಹೇಳ್ತಾಯಿದ್ದೆ. ಹುಡುಗರು ಇಬ್ಬರು ನಾನಾ ನಾಲ್ಕು ಗಂಟೆಗೆ ದಿನ ಈ ನಡುವೆ ಕ್ರಿಕೆಟ್ ಆಡೋಕೆ ಹೋಗ್ತಾರೆ. ಸೊ ಹಂಗಾಗಿ ಇವತ್ತು ಹೋಗಬೇಡ ಕಣಪ್ಪ ಅಂತ ಹೇಳಿದ್ದೆ. ಅಲ್ಲೇನಾಗಿದೆ, ಅವ್ನ ಫ್ರೆಂಡ್ ಯಾರೋ ಚಿಕ್ಕವನು ಹುಡುಗ ಅವ್ನ ಊರಿಗೆ ಹೋಗಿದ್ನಂತೆ. ಹಂಗಾಗಿ ಬಿಡಮ್ಮ ಹೆಂಗೋ ಊರಿಗೆ ಹೋಗಿದ್ದಾನೆ, ನಾನು ಹೋಗ್ದಿದ್ರು ನಡೀತದೆ ಅಂತ ಅವ್ನು ಮನಿಕೊಂಡಿದ್ದ. ಆಮೇಲೆ ನೋಡ್ತಾನೆ ನಾವು ಬರಬೇಕಾದ್ರೆ ಆ ಹುಡುಗ ಆ ಹುಡುಗನ ಸೈಕಲ್ ಎಲ್ಲ ಇರೋದನ್ನ, ಅಯ್ಯೋ ನಾನು ಚ ಹೋಗಬೇಕಾಗಿತ್ತು ನಾನು ಆಟಾಡೋಕ್ಕೆ ಅಂತ ಆ ಥರ ಬೇಜಾರು ಮಾಡ್ಕೊಂಡು ಕೂತಿದ್ದಾನೆ ನೋಡಿ ನಮ್ಮ ಚೋಟು. ಯಾಕೋ ಹಿಂಗೆ ಕೂತಿದ್ಯಾ ಅಂದ್ರೂ ಮಾತಾಡ್ತಿಲ್ಲ, ಏನೋ ಬೇಜಾರಲ್ಲಿ ಕೂತ್ಕೊಂಡ್ಬಿಟ್ಟವ್ರೆ. ಸರಿ, ನಾವು ಲಾಸ್ಟ್ ಸುಮಾರು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ನಾನು ಏನಂತ, ಯಾವುದೇ ಫಂಕ್ಷನ್ಗೆ ಹೋದರೂ ಸ್ವಲ್ಪ ಲೇಟ್ ಆಗುತ್ತೆ ನಮ್ಮದು ಅಂತ. ಲೇಟಾಗಿ ಹೋಗ್ತಿದ್ವಿ. ಆದರೆ ಈ ಸರಿ ಅಂತೂ ನಾವು ಹೋಗಿದ ತಕ್ಷಣ ಜನನೇ ಇರಲಿಲ್ಲ. ಅಯ್ಯೋ ನಾವೇ ಫಸ್ಟ್ ಆ ಮದುವೆಗೆ ಅಂತ ಅಂದ್ಕೊಂಡ್ವಿ, ಜನನೇ ಇರಲಿಲ್ಲ. ನಾವು ಕೂತ್ಕೊಂಡ್ವಿ. ಹಾಗೆ ನಮ್ಮ ಪತಿಯವರ ಮಾವ ಅತ್ತೆ ಅವರು ಬಂದರು, ಶಶಿ ಬಂದರು. ಶಶಿ ಅಲ್ಲೇ ಇದ್ಲು, ಬಟ್ ಆಮೇಲೆ ನಮಗೆ ಸಿಕ್ಕಿದ್ದು ಅವರ, ಆಮೇಲೆ ಅವ್ರ ಯಜಮಾನ್ರು ಬಂದರು. ಸೊ ಹಿಂಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಇಲ್ಲಿ ನನ್ನ ವಿಡಿಯೋದಲ್ಲಿ ಇರೋರೆಲ್ಲರೂ ನನ್ನ ಸಬ್ಸ್ಕ್ರೈಬರ್ಸನ್ನೇ. ಸೊ ಹಿಂಗೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ವಿ. ಮಾತಾಡ್ತಾ ಮಾತಾಡ್ತಾ ಇನ್ನು ಹುಡುಗ ಹುಡುಗಿ ಅವರು ರೆಡಿಯಾಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ನಾವು ಇನ್ನು ನೀವು ಆವಾಗಲೇ ನೋಡ್ದಂಗೆ ಇನ್ನೂ ಬೆಳಕಿತ್ತು ನಾವು ಕಾರ್ ಹತ್ತಿದಾಗ ಒಂದು ಏಳು ಗಂಟೆ ಟೈಮು. ಆಮೇಲೆ ಹೋಗೋ ಅಷ್ಟೊತ್ತಿಗೆ ಟ್ರಾಫಿಕ್ ಇರೋದ್ರಿಂದ ಒಂದು ಏಳು ಮುಕ್ಕಾಲು ಎಂಟು ಗಂಟೆ ಆಯಿತು. ಹುಡುಗ ಹುಡುಗಿ ನಿಲ್ಲೋ ಅಷ್ಟೊತ್ತಿಗೆ ಎಂಟೂವರೆನೇ ಆಗೋಯ್ತು ಅನ್ಕೋತೀನಿ. ಸೊ ಹುಡುಗ ಹುಡುಗಿ ಬಂದ ತಕ್ಷಣ ನಾವು ಕೂಡ ಹೋಗಿ ನಿಂತ್ಕೊಳ್ಳೋಣ, ರಿಸೆಪ್ಷನ್ಗೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಇನ್ನೊಂದೇನು ಅಂದರೆ, ಏನಿದು ಇಷ್ಟೇ ಜನನಾ ಅಂತ ಅನ್ನಿಸ್ತಿತ್ತು. ನಾವು ಊಟ ಆಗಿ ಬರಬೇಕಾದ್ರೆ ನೋಡ್ತೀವಿ ಜನ ಸ್ವಲ್ಪ ಜಾಸ್ತಿನೇ ಇದ್ದರು. ಹಳ್ಳಿ ಕಡೆಯೇ ಹಂಗಲ್ವಾ, ಅವ್ರ ಕೆಲಸಗಳೆಲ್ಲ ಇರುತ್ತಲ್ವ, ಬೆಳಗ್ಗೆ ಸಂಜೆ ಏನು ಹಾಲು ಕರಿಯೋದು ಅದನ್ನೆಲ್ಲ ಮಾಡಿ ಅವರು ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂದ್ಕೊತೀನಿ. ಸೊ ನಾವಿದ್ದಾಗಂತೂ ಜನ ಇರಲಿಲ್ಲ, ನಾವು ಊಟಕ್ಕೆ ಹೋಗಿ ಆಮೇಲೆ ಬರೋ ಅಷ್ಟರಲ್ಲಿ ಜನ ಇದ್ದರು. ಸರಿ, ನಾವು ಇನ್ನೇನು ಎಷ್ಟೊತ್ತು ಅಂತ ಕುತ್ಕೊಳ್ಳೋದು, ಟೈಮ್ ಆಗಿಬಿಡುತ್ತೆ, ಇನ್ನೊಂದು ಮಳೆ ಬರೋ ಹಾಗಿತ್ತು. ಸೊ ಹಂಗಾಗಿ ಫಸ್ಟು ಹೋಗಿ ಒಂದು ಫೋಟೋ ತೆಗೆಸ್ಕೊಂಬರೋಣ ಅಂತ.
ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿಕೊಂಡು ಹೊರಟ್ವಿ. ಹೋಗ್ಬೇಕಾದ್ರೆ ಶಶಿ, ನಮ್ಗೆ ಹೇಳ್ದಲೇ ಹೋಗ್ತಿದ್ದೀರಾ ಅಂತ ಹೇಳ್ತಾಯಿದ್ದೆ. ಇಲ್ಲ, ಹೇಳ್ಬಿಟ್ಟೆ ಹೋಗ್ತಾಯಿದ್ದೀವಿ ಅಂತ ಅಂದೆ. ಈ ಈ ಹುಡುಗಿ ಹೆಸ್ರು ನಾನು ಕೇಳಲಿಲ್ಲ, ಮರ್ತೋಗ್ಬಿಟ್ಟೆ ಅವಳ ಹೆಸ್ರು ಏನು ಅಂತ. ಅವಳು ನಮ್ಮದು ಚಾನಲ್, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು ಎಲ್ಲ ನೋಡ್ತಾಳಂತೆ. ಅದಕ್ಕೆ ಅವರಮ್ಮ ಹೇಳ್ತಿದ್ರು, ನಿಮ್ಮದೆಲ್ಲ ನೋ ನಿಮ್ಮ ಚಾನಲ್ಸ್ ಎಲ್ಲ ನೋಡ್ತಿರ್ತಾಳೆ ಅಂತ. ಅದಕ್ಕೆ ಹೇಳ್ತಾಯಿದ್ದೆ, ಹಾಗಾದರೆ ಲೈಕ್ಸು, ಕಮೆಂಟು, ಶೇರು ಎಲ್ಲ ಮಾಡಬೇಕು ನೀನು ಅಂತ ಹೇಳ್ತಾಯಿದ್ದೆ. ಸರಿ ಆಂಟಿ ಅಂತ ಹೇಳ್ತಾಯಿದ್ದು. ಸರಿ, ಹಾಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡ್ತಿದ್ವಿ ಒಂದು ಐದು ನಿಮಿಷ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.